ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿಯ ಬಹಳಷ್ಟು ತ್ರಿಪದಿಗಳನ್ನು ಯಥಾಮತಿಗೆ ತೋಚಿಸಿದಷ್ಟು ವಿವೇಚನೆಯನ್ನು ಮಾಡ್ತಾ ಬಂದಿದ್ದೇವೆ. ಹೀಗಿರುವಂತಹ ಸಂದರ್ಭದಲ್ಲಿ ಪರಮಾತ್ಮನ ಇರುವನ್ನ ಕುರಿತು, ಪರಮಾತ್ಮನ ಒಂದು ಸರ್ವ ವ್ಯಾಪಕತ್ವವನ್ನು ಕುರಿತು ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಒಂದು ತ್ರಿಪದಿಯೊಳಗೆ ಬರೆದಿದ್ದಾನ. ಕಲ್ಲು ಕಾಷ್ಟದೊಳಿರುವ, ಮುಳ್ಳು ಮೊನೆಯಲ್ಲಿ ಇರುವ, ಸುಳ್ಳು ಈ ಮಾತು ಎನಬೇಡ, ಪರಮಾತ್ಮ ಎಲ್ಲೆಲ್ಲೂ ಇರುವ ಸರ್ವಜ್ಞ ಅಂಥೇಳಿ. ಅಂದ್ರೆ ಪರಮಾತ್ಮನ ಇರಿವು ಹೆಂಗೈತಿ ಜಗತ್ತಿನೊಳಗ ಅಂತಂದ್ರೆ ಎಲ್ಲದರೊಳಗೂ ಪರಮಾತ್ಮ ಅದಾನ ಅಂತ ಎಲ್ಲರೂ ಈ ಮಾತನ್ನ ಹೇಳ್ತಾರ. ಆದ್ರೆ ಪರಮಾತ್ಮನ ಇರುವನ್ನ ಅರಿತುಕೊಳ್ತಕ್ಕಂಥ ಜ್ಞಾನದ ಕಣ್ಣು ಮಾತ್ರ ಕೆಲವರಿಗೆ ಮಾತ್ರ ಇರ್ತತಿ. ಜ್ಞಾನದ ಕಣ್ಣು ಅಂತಂದ್ರೆ ಗುರುವಿನ ಸೇವೆಯನ್ನ ಮಾಡಿ, ಗುರುವಿನ ದಾಸಾನುದಾಸನಾಗಿ ಸೇವೆಯನ್ನ ಮಾಡಿ, ಗುರುವಿನಿಂದ ಅರಿವನ್ನ ಪಡೆದು ಆ ಅರಿವಿನಿಂದ ಜ್ಞಾನದ ಕಣ್ಣನ್ನ ತೆರೆದು ನೋಡಿದಾಗ ಈ ಜಗತ್ತೆಲ್ಲವೂ ಪರಮಾತ್ಮನ ಒಂದು ಸೃಷ್ಟಿಯ ಚೈತನ್ಯದ ಚಿಲುಮೆಯಾಗಿ ಕಾಣ್ತತಿ. ಕಾಳಿದಾಸ ರಾಜಭ್ರಷ್ಟನಾಗಿ ಆ ಒಂದು ಮೋಸದ ಒಂದು ಮಂತ್ರಿಯ ಮೋಸಕ್ಕೆ ಒಳಗಾಗಿ ಆ ಮದುವೆಯನ್ನಾದಂಥ ಸಂದರ್ಭದೊಳಗ ಮುಂದವ ಕಾಳಿದೇವಿಯ ಉಪಾಸನೆಯನ್ನ ಮಾಡ್ತಾನ. ಆ ಜಗನ್ಮಾತೆ ರಾಜರಾಜೇಶ್ವರಿಯ ಒಂದು ಉಪಾಸನೆಯನ್ನ ಮಾಡಿ ಯಾವಾಗ ಕಾಳಿಯ ದಾಸನಾಗ್ತಾನಲ್ಲ, ಅವಾಗ ತಾಯಿಯ ಒಂದು ವರದಿಂದ ಎಲ್ಲ ಅಖಂಡ ಜ್ಞಾನದ ರಾಶಿ, ವಿದ್ಯೆಯ ರಾಶಿಯೇ ಅವನ ನಾಲಿಗೆಯಲ್ಲಿ ಸ್ಫುಟವಾಗ್ತತಿ. ಇದರ ಅರ್ಥ ಏನಪ್ಪಾ ಅಂತಂದ್ರ ಆ ಜಗನ್ಮಾತೆನ ಅವಾಗ ಗುರುವಾಗಿ ಅವನ ನಾಲಿಗೆಯ ಮೇಲೆ ಓಂಕಾರವನ್ನ ಬರೆದಾಗ ಆ ಓಂಕಾರದೊಳಗ ಈ ಜಗತ್ತು ಬ್ರಹ್ಮಾಂಡ ಸೃಷ್ಟಿಯಾದ ಒಂದು ಕತೆ. ಆದ್ದರಿಂದ ಯಾವುದು ಎಲ್ಲದರಿಂದ ಎಲ್ಲದರ ಒಳಗ ಯಾವುದು ಅಡಕಾಗಿರ್ತತಲ್ಲ ಅದೇ ಒಂದು ಬೀಜಾಕ್ಷರ ಮಂತ್ರವನ್ನ ಕಾಳಿಯ ಸ್ವರೂಪದೊಳಗಿರ್ತಕ್ಕಂಥ ತಾಯಿ ಆ ಕಾಳಿದಾಸನ ನಾಲಿಗೆಯ ಮೇಲೆ ಬರೀತಾಳೆ. ಹೀಗೆ ಆ ಪರಮಾತ್ಮನನ್ನ ನೋಡಬೇಕು ಅಂತಂದ್ರ ಮೊಟ್ಟ ಮೊದಲಿಗೆ ನಾವು ಪಂಚಭೂತಗಳ ಅರಿವನ್ನ ಮಾಡ್ಕೋಬೇಕು. ನಮ್ಮ ದೇಹದಲ್ಲಿಯೂ ಸಹಿತ ಪಂಚಭೂತಗಳದಾವ. ನಮಗೆ ಏನು ಕಾಣ್ತತಲ್ಲ, ಈ ಕಾಣ್ತಕ್ಕಂಥ ಜಗತ್ತಿನೊಳಗೂ ಸಹಿತ ಗಾಳಿ, ಬೆಳಕು, ನೀರು, ಬೆಂಕಿ, ಆಕಾಶ ಇವೆಲ್ಲವೂ ಸಹಿತ ಪಂಚಭೂತಗಳದಾವಲ್ಲ. ಈ ಪಂಚಭೂತಗಳು ಪರಮಾತ್ಮನ ಒಂದು ಸಂಕೇತ. ಆ ಪಂಚಭೂತಗಳಲ್ಲಿರ್ತಕ್ಕಂಥ ಶಕ್ತಿಯ ಚಲನೆ ಏನೈತಲ್ಲ ಅದು ಪರಮಾತ್ಮನ ಚೈತನ್ಯದ ಸ್ವರೂಪ. ಗಾಳಿ ಬೀಸ್ತತಿ, ನೀರು ಹರಿತೈತಿ, ಬೆಂಕಿ ಸುಡತತಿ, ಹೀಗೆ ಅವೆಲ್ಲವೂ ಸಹಿತ ಪರಮಾತ್ಮನ ಆ ಪಂಚಮುಖಗಳ ಒಂದೊಂದು ಕಾರ್ಯಗಳನ್ನ ಪಂಚಭೂತದ ಶಕ್ತಿಗಳೊಳಗ ಅಡಕ ಮಾಡಿ ಪರಮಾತ್ಮ ನಮ್ಮ ನಿಮ್ಮೆಲ್ಲರನ್ನ ಈ ಒಂದು ಜೀವನದೊಳಗ ಬದುಕನ್ನ ಬದುಕಿಸಿ ಈ ಬದುಕಿನೊಳಗೆ ಏನಾದರೂ ಒಂದು ದಾನ, ಧರ್ಮ, ಪರೋಪಕಾರ, ಗುರುವಿನ ಸೇವೆ, ಗುರುವಿನ ನುಡಿಗಳ ಒಂದು ವಚನ ಶ್ರವಣವನ್ನ ಮಾಡಿ ನಾವು ಪುಣ್ಯವನ್ನು ಸಂಪಾದನೆ ಮಾಡಲಿ ಅನ್ನೋದಕ್ಕೆ ನಮಗಿಷ್ಟೆಲ್ಲ ಸೌಕರ್ಯವನ್ನ ಕೊಟ್ಟು ಕಳಿಸಿದಾನ. ಇಂತಹ ಪರಮಾತ್ಮನಿಗೆ ನಾವು ಸದಾವಕಾಲ ಚಿರಋಣಿಯಾಗಿ ಆ ಸಮಯ ಸಿಕ್ಕಂತಹ ಸಂದರ್ಭದೊಳಗೆ ಪರಮಾತ್ಮನ ನಾಮಸ್ಮರಣೆಯನ್ನ ನಾವು ಸದಾ ಕೇಳ್ತಾ ಇದ್ರ, ಸದಾ ಮಾಡ್ತಾ ಇದ್ರ ನಮಗೂ ಸಹಿತ ಪರಮಾತ್ಮನ ಒಲುಮೆ ಆಗ್ತತಿ ಅಂತಂತಕ್ಕಂಥದ್ದು. ಅದಕ್ಕೆ ಮುಳ್ಳಿನ ಮೊನೆಯೊಳಗೂ ಸಹಿತ ಪರಮಾತ್ಮ ಅದಾನ, ಆ ಕಲ್ಲು ಕಾಷ್ಟದೊಳಗೂ ಸಹಿತ ಪರಮಾತ್ಮ ಅದಾನ. ಇಲ್ಲ ಅಂತ ಅನ್ಬೇಡ. ಇಲ್ಲ ಅಂತ ಅಂದೆ ಅಂದ್ರ ನಮ್ಗೇನಾಗತ್ತಂದ್ರ ಪ್ರಾಯಶ್ಚಿತ್ತ ಆಗ್ತತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾನ. ಅದಕ್ಕಾಗಿ ಕಲ್ಲು ಕಾಷ್ಟದೊಳಿರುವ ಮುಳ್ಳು ಮೊನೆಯಲ್ಲಿ ಇರುವ ಸುಳ್ಳು ಈ ಮಾತು ಎನಬೇಡ, ಪರಮಾತ್ಮ ಎಲ್ಲೆಲ್ಲೂ ಇರುವ ಸರ್ವಜ್ಞ ಅಂತಕ್ಕಂಥದ್ದು. ಅದಕ್ಕಾಗಿ ಸರ್ವಜ್ಞನ ನುಡಿಗಳನ್ನ, ಒಂದೊಂದೇ ನುಡಿಗಳನ್ನ ನಾವು ಜೀವನದೊಳಗೆ ಅಳವಡಿಸಿಕೊಂಡ್ರೆ ನಾವು ಬಹಳ ದೊಡ್ಡ ಜ್ಞಾನವನ್ನ, ಭಗವಂತನ ಪ್ರಾಪ್ತಿಯನ್ನ ಪಡೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.